ಬೆಳಗಾವಿ ಲೋಕಸಭಾ ಚುನಾವಣೆ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ Jagadish Shettar ಚುನಾವಣಾ ಅಖಾಡದಲ್ಲಿ ಒಬ್ಬಂಟಿಯಾಗಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿವೆ. ವಿರೋಧದ ನಡುವೆ ಲೋಕಸಭೆಗೆ ಟಿಕೆಟ್ ಪಡೆದ ಅವರ ಬೆಂಬಲಕ್ಕೆ ನಿಲ್ಲದೆ ಸ್ಥಳೀಯ ನಾಯಕರು ಕಡೆಗಣಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ಟಿಕೆಟ್ ಮಿಸ್ ಆದ ಬಳಿಕ ಬೆಳಗಾವಿ ಸ್ಥಳೀಯ ನಾಯಕರ ವಿರೋಧದ ಮಧ್ಯೆ ವರಿಷ್ಠರ ಜೊತೆ ನಿರಂತರ ಮಾತುಕತೆ, ಲಾಬಿ ಬಳಿಕ ಬೆಳಗಾವಿ ಟಿಕೆಟ್ ಪಡೆಯುವಲ್ಲಿ Jagadish Shettar ಯಶಸ್ವಿಯಾದರು. ಸದ್ಯ ಕ್ಷೇತ್ರದ ತುಂಬೆಲ್ಲ ಓಡಾಡಿ ಪ್ರಚಾರ ನಡೆಸ್ತಾ ಇರುವಂತಹ ಅವರ ಬೆಂಬಲಕ್ಕೆ ಸ್ಥಳೀಯ ನಾಯಕರೇ ಬರ್ತಾ ಇಲ್ಲ ಅಂತ ಹೇಳಲಾಗಿದೆ. ಸ್ಥಳೀಯ ನಾಯಕರು ಒಕ್ಕೊರಳಿನಿಂದ ಪ್ರಚಾರದಲ್ಲಿ ಪಾಲ್ಗೊಳ್ಳೋದು, ಪರವಾಗಿ ನಿಲ್ಲೋದು ಚುನಾವಣೆ ಅಭ್ಯರ್ಥಿಗೆ ಮತ್ತಷ್ಟು ಬಲ ಬರಲು ಹುಮ್ಮಸ್ಸು, ಗೆಲುವಿನ ವಿಶ್ವಾಸ ತಂದುಕೊಡಲು ಕಾರಣವಾಗ್ತದೆ. ಆದರೆ ಇದಕ್ಕೆ ಬೆಳಗಾವಿ ವಿರುದ್ಧವಾಗಿದೆ ಅಂದ್ರೆ ತಪ್ಪಾಗಲಾರದು. ಜಾತಿ ಆಧಾರದಲ್ಲಿ ಬೆಳಗಾವಿಯಲ್ಲಿ Congress ನಿಂದಲೂ ಪ್ರಭಾವಿ ನಾಯಕರ ಪುತ್ರ ಕಣಕ್ಕಿಳಿದಿದ್ದಾರೆ. ಆದರೆ ಅವರ ಮುಂದೆ ಮಾಜಿ ಸಿಎಂ Jagadish Shettar ಪ್ರಚಾರವು ಸ್ಥಳೀಯ ನಾಯಕರಿಲ್ಲದೆ ಮಬ್ಬು ಕವಿದಿದೆ. ಹೀಗಾಗಿ ಹಠಕ್ಕೆ ಬಿದ್ದು ಟಿಕೆಟ್ ಪಡೆದ ಶೆಟ್ಟರ್ ಅವರು ರಣಕಣದಲ್ಲಿ ಏಕಾಂಗಿಯಾದ್ರೆ ಎಂಬ ಅನುಮಾನ ಮೂಡಿದೆ. Jagadish Shettar ಮೂಲತಃ ಬೆಳಗಾವಿಯವರಲ್ಲ, ಅವರು ಆ ಕ್ಷೇತ್ರವನ್ನ ಪ್ರತಿನಿಧಿಸಿಲ್ಲ. ಅವರು ಹುಬ್ಬಳ್ಳಿ ಧಾರವಾಡ ಕೇಂದ್ರದ ಕ್ಷೇತ್ರದವರು. ಚುನಾವಣೆಗಾಗಿ ಬೆಳಗಾವಿ ನನ್ನ ಕರ್ಮಭೂಮಿ ಎಂತ ಇರುವ ಅವರಿಗೆ Congress ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸರಿಯಾಗಿ ತಿರುಗೇಟು ಕೊಟ್ಟಿದ್ರು. ಬೆಳಗಾವಿಗೆ ನಿಮ್ಮ ಕೊಡುಗೆ ಏನು ಅಂತ ಬಹಿರಂಗವಾಗಿ ಟೀಕಿಸಿದ್ರು. ಸದರಿ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಮತ್ತು ಧಾರವಾಡ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದ ಜಗದೀಶ್ ಶೆಟ್ಟರ್ಗೆ ಅದೃಷ್ಟ ಕೈಕೊಟ್ಟ ಪರಿಣಾಮ ಅವರು ಕಾಡಿ ಬೇಡಿ ಅಸಮಾಧಾನ ವ್ಯಕ್ತಪಡಿಸಿ ಬೆಳಗಾವಿ ಟಿಕೆಟ್ ಪಡೆದರು. ಇದಕ್ಕೆ BJP ಸ್ಥಳೀಯ ನಾಯಕರೇ ವಿರೋಧಿಸಿದ್ರು. ಹೊರಗಿನವರಿಗೆ ಟಿಕೆಟ್ ನೀಡಲು ಅವರು ಒಪ್ಪಲಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ BJP ಯಿಂದ ಎಲ್ಲಾ ಸ್ಥಾನಮಾನವನ್ನು ಪಡೆದು ಸಹ Jagadish Shettar ಅವರು ಸ್ಪರ್ಧೆಯನ್ನು ಬಯಸಿದ್ರು. ಆದರೆ BJP ಟಿಕೆಟ್ ಕೊಡೋದಕ್ಕೆ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿ ಅಧಿಕಾರಕ್ಕಾಗಿ Congress ಸೇರ್ಪಡೆಗೊಂಡ್ರು. ಬಳಿಕ ಅಲ್ಲಿಂದಲೂ ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ರು. ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ವಲಸೆ ಬದಲಿಸಿದ Jagadish Shettar ಅವರು ಮರಳಿ BJP ಗೆ ಬಂದು Congress ಅನ್ನ ದೂರಲಾರಂಭಿಸಿದ್ರು. ಹಿರಿಯ ನಾಯಕರು ಈ ರೀತಿ ಪಕ್ಷಾಂತರ ನಿರ್ಧಾರವನ್ನ ಕಾರ್ಯಕರ್ತರಲ್ಲಿ ಅವಿಶ್ವಾಸ ಮೂಡಲು ಕಾರಣವಾಯಿತು ಅಂತ ಹೇಳಲಾಗ್ತಾ ಇದೆ. ಇನ್ನು ಶೆಟ್ಟರ್ ಅವರ ಪಕ್ಷಾಂತರ ನಿರ್ಧಾರ, Congress BJP ವಿರುದ್ಧ ತಾತ್ಕಾಲಿಕ ನಿಲುವುಗಳು, ಅಧಿಕಾರದ ಆಸೆ ಅವರಿಗೆ ಇಂದು ಕ್ಷೇತ್ರದಲ್ಲಿ ಬೆಂಬಲ ಸಿಗದಂತೆ ಮಾಡಿವೆ ಅಂತ ಅಭಿಪ್ರಾಯ ಪಡಲಾಗ್ತಾ ಇದೆ.